ನಮಸ್ಕಾರ, welcome to YOYO TV Kannada. ನಮ್ಮ‌ಜೀವನ ಸದಾ ಒಂದೇ ರೀತಿ ಇರುವುದಿಲ್ಲ. ಒಮ್ಮೆ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದ್ದರೆ ಇನ್ನೊಮ್ಮೆ ಹದಗೆಟ್ಟಿರುತ್ತದೆ. ಹೀಗಾಗಿ ನಾವು ಗಟ್ಟಿಯಾಗಿ ಇದ್ದಾಗ ಚೆನ್ನಾಗಿ ದುಡಿದು ಆಗ ಗಳಿಸಿದ ಹಣವನ್ನು ಚೆನ್ನಾಗಿರುವ ಸ್ಥಳದಲ್ಲಿ ಹೂಡಿಕೆ ಮಾಡಿದರೆ ಜೀವನದ ಕೊನೆಯ ದಿನಗಳಲ್ಲಿ ಒಂದು ನೆಮ್ಮದಿಯ ಜೀವನ ಮಾಡಬಹುದು. ಅದಕ್ಕೆ ನಮ್ಮ ಉಳಿತಾಯದ ಹಣವನ್ನು ದುಡಿಯುವಂತೆ ಮಾಡುವುದು. ಅದಕ್ಕಾಗಿ ನಮ್ಮ ಭಾರತೀಯ ಅಂಚೆ ಇಲಾಖೆಗ್ರಾಹಕರಿಗೆ ಹೊಸ ಯೋಜನೆಯೊಂದನ್ನು ಪರಿಚಯಿಸಿದೆ. ಈ ಹೂಡಿಕೆ ಯೋಜನೆಯು ಹೆಚ್ಚು ಲಾಭವನ್ನು ಕೂಡ ನೀಡಲಿದೆ. ಕೇವಲ 1500 ರೂಪಾಯಿಗಳನ್ನು ಠೇವಣಿ ಮಾಡುವ ಮೂಲಕ 35 ಲಕ್ಷ ರೂಪಾಯಿವರೆಗೆ ಗಳಿಸುವ ಅವಕಾಶವಿದೆ. ಈ ಯೋಜನೆಯಡಿ ಯಾರು ಹೂಡಿಕೆ ಮಾಡಬೇಕು, ಹೇಗೆ ಮಾಡಬೇಕು ಅನ್ನುವ ಕುರಿತು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಹೌದು, ಭವಿಷ್ಯದಲ್ಲಿ ತಮ್ಮ ಆರ್ಥಿಕ ಅಗತ್ಯಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಮಾಸಿಕ ಉಳಿತಾಯ ಮಾಡಬೇಕು ಎನ್ನುತ್ತಾರೆ ಆರ್ಥಿಕ ತಜ್ಞರು. ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನು ಹೂಡಿಕೆ ಮಾಡುವುದು ಮಧ್ಯಮ ವರ್ಗದವರಿಗೆ ಭವಿಷ್ಯದಲ್ಲಿ ನೆರವಿಗೆ ಬರಲಿದೆ. ಇದು ಮಾತ್ರವಲ್ಲದೆ ಹೂಡಿಕೆಯು ಆರ್ಥಿಕ ಭದ್ರತೆಯನ್ನು ಒದಗಿಸಿ ಸುರಕ್ಷಿತ ಆರ್ಥಿಕ ಭವಿಷ್ಯವನ್ನು ಕೂಡ ಒದಗಿಸಲಿದೆ. ಹೂಡಿಕೆ ಮಾಡಲು ಪ್ರಯೋಜಿಸುತ್ತಿದ್ದರೆ ನೀವು ಪೋಸ್ಟ್ ಆಫೀಸ್ ಜಾರಿಗೊಳಿಸಿರುವ ಈ ಹೊಸ ಹೂಡಿಕೆ ಯೋಜನೆಯ ಲಾಭವನ್ನು ಬಳಸಿಕೊಳ್ಳಬಹುದು. ತಿಂಗಳಿಗೆ ಕೇವಲ 1500 ರೂಪಾಯಿಗಳ ಹೂಡಿಕೆಯಲ್ಲಿ ನೀವು 35 ಲಕ್ಷ ರೂಪಾಯಿಗಳನ್ನು ಗಳಿಸಬಹುದಾಗಿದೆ. ಹಾಗಾದ್ರೆ ಈ ಯೋಜನೆಯಿಂದ ಸಿಗುವ ಲಾಭವೇನು? ಹೌದು, ಭಾರತೀಯ ಅಂಚೆ ಹಲವು ರೀತಿಯ ಹೂಡಿಕೆ ಅವಕಾಶಗಳನ್ನು ನೀಡುತ್ತದೆ. ಹೂಡಿಕೆದಾರರು ಕೇವಲ 1500 ರೂಪಾಯಿಗಳ ಠೇವಣಿ ಮಾಡಬಹುದು ಮತ್ತು 35 ಲಕ್ಷದವರೆಗೆ ಗಳಿಸಬಹುದು. ಈ ಯೋಜನೆಯನ್ನು ಗ್ರಾಮ ಸುರಕ್ಷಾ ಯೋಜನೆ ಎಂದು ಕರೆಯಲಾಗುತ್ತದೆ. ಒಂದೊಮ್ಮೆ ನೀವು 19 ವರ್ಷ ವಯಸ್ಸಿನವರಾಗಿದ್ದರೆ ಹೆಚ್ಚು ಲಾಭವನ್ನು ತರಲಿದೆ. 19ರಿಂದ 55 ವರ್ಷ ಒಳಗಿನವರು ಹೂಡಿಕೆದಾರರು ಈ ಯೋಜನೆಯಲ್ಲಿ ಹೂಡಿಕೆ ಮಾಡಲು ಅರ್ಹರಾಗಿರುತ್ತಾರೆ. ಈ ಗ್ರಾಮ ಸುರಕ್ಷಾ ಯೋಜನೆ ಅಡಿಯಲ್ಲಿ ನೀವು 19 ವರ್ಷ ವಯಸ್ಸಿನಿಂದ ಹೂಡಿಕೆ ಮಾಡಲು ಪ್ರಾರಂಭಿಸಿದರೆ ನಿಮ್ಮ ಮಾಸಿಕ ಪ್ರೀಮಿಯಂ 55 ವರ್ಷಗಳವರೆಗೂ 1515ರಂತೆ ಹಾಗೂ 58 ವರ್ಷಗಳವರೆಗೂ 1463ರಂತೆ ಮತ್ತು 60 ವರ್ಷಗಳವರೆಗೆ ಮಾಸಿಕವಾಗಿ 1411 ರೂಪಾಯಿಗಳಂತೆ ಹೂಡಿಕೆ ಮಾಡಬೇಕು. ಒಟ್ಟು ಹೀಗೆ ಮೂರು ವಿಭಾಗದ ವಯಸ್ಸಿನ ಯೋಜನೆಯ ಪ್ರೀಮಿಯಂ ನೀವು ಮಾಡಬಹುದು. ಬಳಿಕ 55 ವರ್ಷಗಳ ನಂತರ ಹೂಡಿಕೆದಾರರು ಅಂದರೆ ನಿಮಗೆ 31.60 ಲಕ್ಷ ರೂಪಾಯಿಗಳ ಮೆಚುರಿಟಿ ಲಾಭವನ್ನು ಪಡೆಯುತ್ತಾರೆ. ಇನ್ನು ಒಂದು ವೇಳೆ ಒಬ್ಬ ವ್ಯಕ್ತಿ 58 ವರ್ಷಗಳ ನಂತರ ಹೂಡಿಕೆ ಮಾಡಿದರೆ 33.40 ಲಕ್ಷ ರೂಪಾಯಿ. ಮತ್ತೊಂದೆಡೆ ನಿಮ್ಮ ಹೂಡಿಕೆಯ ಅವಧಿಯು 60 ವರ್ಷಗಳಾಗಿದ್ದರೆ ಯೋಜನೆಯ ಪ್ರಯೋಜನವು 34.60 ಲಕ್ಷಗಳಾಗಿರುತ್ತವೆ. ಒಂದೊಮ್ಮೆ ಪಾಲಿಸಿದಾರನು ಮರಣ ಹೊಂದಿದರೆ ವಿಮೆ ಮೊತ್ತವು ನಾಮಿನಿ ಅಥವಾ ಕಾನೂನು ಉತ್ತರಾಧಿಕಾರಿಗೆ ವರ್ಗಾಯಿಸಲಾಗುತ್ತದೆ. ಈ ಹೂಡಿಕೆ ಯೋಜನೆಯ ಪ್ರೀಮಿಯಂ ಮಾಸಿಕ, ತ್ರೈಮಾಸಿಕ, ಅರ್ಧ ವಾರ್ಷಿಕ ಅಥವಾ ವಾರ್ಷಿಕ ಆಧಾರದ ಮೇಲೆ ಪಾವತಿಸಬಹುದು. ತುರ್ತು ಸಂದರ್ಭದಲ್ಲಿ ಬಳಕೆದಾರರ ಶುಲ್ಕವನ್ನು ಪಾವತಿಸಲು 30 ದಿನಗಳ ಗ್ರೇಸ್ ಅವಧಿಯನ್ನು ಕೂಡ ಒದಗಿಸಲಾಗಿದೆ. 3 ವರ್ಷಗಳ ನಂತರ ಗ್ರಾಹಕರು ವಿಮೆಯನ್ನು ಒಪ್ಪಿಸಲು ಸಿದ್ಧರಿರದಿದ್ದರೆ ಅವರಿಗೆ ಯಾವುದೇ ಪ್ರಯೋಜನವಿಲ್ಲ. ಹೂಡಿಕೆದಾರರು ಇಮೇಲ್ ವಿಳಾಸ, ಫೋನ್ ನಂಬರ್ ಅಥವಾ ನಾಮಿನಿಯಂತಹ ತನ್ನ ವೈಯಕ್ತಿಕ ಮಾಹಿತಿಯನ್ನು ಬದಲಾಯಿಸಲು ಬಯಸಿದರೆ ಅವರು ಹತ್ತಿರದ ಅಂಚೆ ಕಚೇರಿಯನ್ನು ಸಂಪರ್ಕಿಸಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು Subscribe ಮಾಡಿ.